Hamsagite ಅಧ್ಯಾಯ 13. ವೆಂಕಟಸುಬ್ಬಯ್ಯನವರ ಬಯಕೆ ಹಣ್ಣಾದಂತೆ ಪಡುವಲು ಕೆಂಪಾಗಿ ಸಂಜೆ ಬಳಿ ಸಾರಿತು. ಕೆಂಪು ಆರಿ ಮಾಸಿದ ಮುತ್ತಿನ ಬಣ್ಣವಾಗಿ ಮುಗಿಲು ಕಪ್ಪಾಗುತ್ತಿದ್ದ ಹಾಗೆಯೇ ವೆಂಕಟಸುಬ್ಬಯ್ಯ ಹಣದೊಂದಿಗೆ ಚಂದ್ರಸಾನಿಯ ಮನೆಯತ್ತ ಹೊರಟರು. ಚಂದ್ರಸಾನಿಯ ಮನೆ ಅವರ ಸ್ವಾಗತಕ್ಕೆ ಸಿದ್ಧವಾಗಿತ್ತು. ಹಿಂದಿನ ದಿನದಂತೆ ಉದ್ಯಾನದ ಬಾಗಿಲ ಆಳು ಏಕೆ ಬಂದಿರೆಂದು ಕೇಳದೆ ನಮಸ್ಕರಿಸಿ ತಲೆ ಬಾಗಿಲವರೆಗೂ ದಾರಿ ತೋರಿಸಿ ಕರೆದೊಯ್ದ. ಬಾಗಿಲ ಬಳಿಯಲ್ಲಿ ದಾಸಿಯರು ಅವರನ್ನು ಎದುರುಗೊಂಡು ಒಳಗೆ ಕರೆದೊಯ್ದು ಕೂಡಲು ವಿರಾಮಾಸನ ತೋರಿದರು. ವೆಂಕಟಸುಬ್ಬಯ್ಯನವರಿಗೆ ಅವರ ಸ್ವಾಗತವಾಗಲಿ ಉಪಚಾರವಾಗಲಿ ಯಾವುದೂ ಬೇಕಾಗಿರಲಿಲ್ಲ. ಚಂದ್ರಸಾನಿಯ ದರ್ಶನಕ್ಕೆ ಅವರ ಹೃದಯ ಹುಚ್ಚಾಗಿ ಹಂಬಲಿಸುತ್ತಿತ್ತು. ಬಯಕೆಯ ತೀವ್ರತೆಯಲ್ಲವರು ಅಮಲೇರಿದಂತಿದ್ದರು. ಹಣದ ಚೀಲಗಳನ್ನು ದಾಸಿಯರ ಎದುರು ಕಸದಂತೆ ಬಿಸಿಟು, ಚಂದ್ರಸಾನಿ ಎಲ್ಲಿ ಎಂದು ಕೇಳಿದರು. ನಿಮಗಾಗಿ ಕಾಯುತ್ತಿದ್ದಾರೆ. ಎಲ್ಲಿ? ಮೊದಲು ದಾರಿ ತೋರಿಸು. ಅಷ್ಟು ಅವಸರವೇಕೆ? ಬಿಸಿನೀರು ಸಿದ್ಧವಾಗಿದೆ, ಮೀಯುವುದಿಲ್ಲವೇ? ಸ್ನಾನವೂ ಬೇಡ, ಪಾನವೂ ಬೇಡ, ನಿಮ್ಮ ಮಾತುಗಳೂ ಬೇಕಿಲ್ಲ. ಆಕೆ ಎಲ್ಲಿ? ಆತುರದ ಅಸಹನೆಯಿಂದ ಸಿಡಿದು ಕೇಳಿದರು. ಮಹಡಿಯ ಮೇಲೆ. ಬಂದೆ, ದಾರಿ ತೋರಿಸುತ್ತೇನೆ ಎಂದಳು ದಾಸಿ. ದಾಸಿ ತೋರುವವರೆಗೂ ಕಾಯುವಷ್ಟು ತಾಳ್ಮೆ ಇರಲಿಲ್ಲ. ಆ ಎದುರು ಕಾಣುವ ಮಹಡಿಯ ಮೆಟ್ಟಿಲನ್ನು ಬಿರುಗಾಳಿಯಂತೆ ಏರಿ ನುಗ್ಗಿದರು. ಹಲಿಗೆಯ ಮೆಟ್ಟಿಲನ್ನು ಅವರು ಏರಿದ ವೇಗದ ಸದ್ದಿಗೆ ಮನೆಯೇ ನಡುಗುವಂತಿತ್ತು. ಮಹಡಿಯ ಮೇಲಿನ ನರ್ತನ ಶಾಲೆಯ ಅಂದವಾಗಲಿ ಓರಣವಾಗಲಿ ಯಾವುದೂ ಅವರ ಕಣ್ಣಿಗೆ ಕಾಣಲಿಲ್ಲ. ನರ್ತನ ಶಾಲೆಯ ಎದುರು ಬದಿಗೆ ತೆಳುವಾದ ರೇಷ್ಮೆಯ ತೆರೆ ಹಾಕಿದ ಬಾಗಿಲ ಮರೆಯಿಂದ ಮಬ್ಬಾಗಿ ಬರುವ ಬೆಳಕು ಅವರನ್ನು ಆಕರ್ಷಿಸಿತು. ಚಂದ್ರ ಎಂದು ಕೂಗಿ ಒಳನುಗ್ಗಿದರು. ಬಾಗಿಲು ದಾಟಿದವರೇ ಒಳಗೆ ನೋಡಿ ವಿಗ್ರಹದಂತೆ ನಿಂತುಬಿಟ್ಟಿದ್ದರು. ಕೋಣೆಯ ಒಳಗಿದ್ದ ಚಂದ್ರಸಾನಿ ಅವರ ಕೂಗು ಕೇಳಿ ಕುಳಿತಿದ್ದವಳು ಎದ್ದು ನಿಂತಿದ್ದಳು. ಸ್ವರ್ಗದಿಂದಿಳಿದು ಬಂದ ಅಪ್ಸರೆ ಕಣ್ಣೆದುರು ನಿಂತಂತಿತ್ತು ಆಕೆಯ ನಿಲುವು. ಕೋಣೆಯನ್ನೆಲ್ಲ ತುಂಬಿದಂತಿತ್ತು ಆಕೆಯ ಲಾವಣ್ಯ ಕಾಂತಿ. ಅಲ್ಲಲ್ಲಿ ನಕ್ಷತ್ರದಂತೆ ಜರತಾರಿಯ ಎಳೆಗಳು ಹೊಳೆವ ಬಹು ನವಿರಾದ ಮುಗಿಲ ಬಣ್ಣದ ಸೀರೆಯುಟ್ಟಿದ್ದಳು ಚಂದ್ರಸಾನಿ. ಅದಕ್ಕೆ ಒಪ್ಪುವ ತೆಳು ಹಸಿರು ಬಣ್ಣದ ಕುಪ್ಪಸ ತೋಳು ಎದೆಯನ್ನು ಬಿಗಿದು ಅಂಗಸೌಷ್ಠವವನ್ನು ಎತ್ತಿ ತೋರಿಸುತ್ತಿದೆ. ಅಗಲವಾದ ಪಚ್ಚೆಯ ಪದಕದ ಮುತ್ತಿನ ಹಾರ ಕಣ್ಣನ್ನು ಕೆಣಕಿ ಎದೆಯ ಮೇಲೆ ಏರಿಳಿದು ಹರಿದಿದೆ. ನಡುವಿನಲ್ಲಿ ಸಣ್ಣ ದೀಪದಂತೆ ಹೊಳೆವ ಪದ್ಮರಾಗ ಪದಕದ ಡಾಬು, ಮುಡಿಯ ಮೇಲೆ ಮುತ್ತಿನ ತುರಾಯಿ, ನೆಲಕ್ಕೆ ಹಾಸಿದ ಮೃದುವಾದ ಹಾಲು ನೊರೆಯ ಬಣ್ಣದ ರತ್ನಗಂಬಳಿಯ ಮೇಲೆ ದಂತದಲ್ಲಿ ಕಡೆದು ಸಿಂಗಾರವಾದ ರತಿಯ ವಿಗ್ರಹದಂತೆ ನಿಂತಿದ್ದಾಳೆ ಚಂದ್ರಸಾನಿ.
ಎಲ್ಲೋ ಹೊತ್ತಿಸಿ ಕೋಣೆಯಲ್ಲಿ ಹಗುರಾಗಿ ಹರಡಿದ ಊದುಬತ್ತಿಯ ಕೋಮಲ ಪರಿಮಳ ಧೂಮ ಕಣ್ಣಿಗೆ ಹಿತವಾದ ದೀಪದ ಬೆಳಕಿನೊಂದಿಗೆ ಬೆರೆತು ಕೋಣೆಗೆ ಕನಸಿನ ಬಣ್ಣ ಕಟ್ಟಿದೆ. ಕೊಳದ ತಡಿಯಲ್ಲಿ ವೆಂಕಟಸುಬ್ಬಯ್ಯ ಚಂದ್ರಸಾನಿಯ ಸಹಜ ಸೌಂದರ್ಯವನ್ನು ಕಂಡೇ ಮಾರುಹೋಗಿದ್ದರು. ಇಲ್ಲದು ಶೃಂಗಾರಾಭರಣಪೋಷಿತವಾಗಿ ಮದನನ ಮಸೆದ ಕರಾವಾಳವಾಗಿದೆ. ಅವರು ಕನಸು ಮನಸ್ಸಿನಲ್ಲಿಯೂ ಊಹಿಸದ ಆ ಲಾವಣ್ಯದ ಪ್ರಕಾಶ ಅವರ ಕಣ್ಣು ಕೋರೈಸಿತು. ಉಸಿರು ಬಿಗಿದಂತಾಯಿತು. ಚಂದ್ರಾ ಎಂದು ಕೂಗಿ ಆಕೆಯ ಬಳಿಗೆ ಸಾರಿ ಬಯಕೆಯ ಭಾರ ತಾಳಲಾರದವರಂತೆ ಆಕೆಯ ಕಾಲ ಬಳಿ ಕುಸಿದರು. ಅವರ ಭಾವೋದ್ರೇಕವನ್ನು ಕಂಡು ಚಂದ್ರಸಾನಿ ಚಕಿತಳಾದಳು. ಕೆದರಿದ ತಲೆ, ಮಾಸಿದ ಬಟ್ಟೆ, ರಾಗಾವೇಶದಿಂದ ಬಿಗಿದ ಮೋರೆಯನ್ನು ಕಂಡು ಕನಿಕರವಾಯಿತು ಅವಳಿಗೆ. ಕೆಳಗೆ ಕುಸಿದ ಅವರನ್ನು ಮೃದುವಾಗಿ ಮೇಲೆತ್ತಿ ನಿಲ್ಲಿಸಿದಳು. ನಿಲ್ಲಲೂ ಅವರಿಗೆ ಶಕ್ತಿ ಇದ್ದಂತಿರಲಿಲ್ಲ. ಹಾಗೆಯೇ ಆಕೆಗೆ ಒರಗಿ ನಿಂತರು. ಮಾತಾಡುವ ಶಕ್ತಿಯೂ ಉಡುಗಿದಂತಿತ್ತು. ಅವರ ಕೆದರಿದ ಕೂದಲನ್ನು ಮೃದುವಾಗಿ ನೇವರಿಸುತ್ತಾ ಕೇಳಿದಳು ಚಂದ್ರಸಾನಿ, ದಾಸಿಯ ಮನೆಗೆ ದೊರೆ ಹೀಗೆ ಬರುವುದೇ? ದಾಸಿಯ ಮನೆಗೆ ದೊರೆ ಹೀಗೆ ಬರುವುದೇ? ಆ ಆಕೆಯ ಮಾತು ತಿಳಿಯದವರಂತೆ ಕೇಳಿದರು ವೆಂಕಟಸುಬ್ಬಯ್ಯ. ಇದೇನು ವೇಷ? ಬಟ್ಟೆಯೇ? ಬಟ್ಟೆಯೊಂದೇ ಅಲ್ಲ, ಮುಖ ನೋಡಿಕೊಳ್ಳಿ. ಈ ಕೆದರಿದ ತಲೆಯೇನು? ಇದೇನು ಉದ್ರೇಕ? ನನಗೇನೂ ತಿಳಿಯಲಿಲ್ಲ. 3 ದಿನದಿಂದ ನಿನ್ನನ್ನು ನೋಡುವ ಹುಚ್ಚಿನಲ್ಲಿ ಇದಾವುದೂ ಗೊತ್ತಾಗಲಿಲ್ಲ ಎಂದು ಎಳೆಯ ಮಗುವಿನಂತೆ ಹೇಳಿ ನಾನು ಹೀಗೆ ಬರಬಾರ್ದಿತ್ತೇ ಎಂದು ಕೇಳಿದರು. ಆ ಮಾತು, ಅದನ್ನಾಡಿದ ಮುಗ್ಧ ರೀತಿ ಅವಳ ಹೃದಯವನ್ನು ಮಿಡಿಯಿತು. ಹಾಗೆಂದೆನೇ ನಾನು? ನನ್ನ ದೊರೆ ಹೇಗೆ ಬಂದರೂ ನನಗೆ ಚೆಂದವೇ. ಆದರೂ ಇಷ್ಟು ಹುಚ್ಚೆ? ನೀನರಿಯೇ ಚಂದ್ರ, ನಿನ್ನನ್ನು ನೋಡಿದಂದಿನಿಂದ ನನಗೇನೋ ಆಗಿ ಹೋಗಿದೆ. ನಾನು ಮನುಷ್ಯನಲ್ಲ. ಹಾಗಾದರೆ ಮತ್ತೇನು? ನಿನ್ನ ಸೌಂದರ್ಯದ ಬಂದಿ, ಲಾವಣ್ಯದ ಗುಲಾಮ. ನನ್ನನ್ನು ಸ್ವೀಕರಿಸ್ತೀಯಾ ಚಂದ್ರ? ವೇಶ್ಯೆಯಾದ ಚಂದ್ರಸಾನಿಯನ್ನು ಹಣ ಕೊಟ್ಟು ಬಂದವರಾರೂ ಈ ರೀತಿ ಕೇಳಿರಲಿಲ್ಲ. ವೆಂಕಟಸುಬ್ಬಯ್ಯನವರ ಹೃದಯಾಳದಿಂದ ಸಹಜವಾಗಿ ಮೂಡಿಬಂದ ಪ್ರಣಯಾರ್ದ್ರ ಧ್ವನಿ ಅವಳ ಹೃದಯವನ್ನು ಹಿಂಡಿತು. ಕಣ್ಣಲ್ಲಿ ಕಂಬನಿ ಒಡೆಯಿತು. ಹಿಂದೆಂದೂ ಅವಳು ಅನುಭವಿಸದ ಹೊಸ ಭಾವನೆಯೊಂದು ಝೇಂಕಾರ ಮಾಡಿತು. ಏನು ಮಾತು ದೊರೆ, ನನ್ನನ್ನು ನೀವು ಬೇಡುವುದೇ? ಅವಳ ಮಾತು ಕಂಬನಿಯಲ್ಲಿ ತೊಯ್ದು ಮೃದುವಾಗಿತ್ತು. ಬೇಡದೆ ಮತ್ತೇನು ಮಾಡಲಿ? ಏಕೆ? ನಿನ್ನ ಚೆಲುವು ಜಗತ್ತಿನ ರಾಣಿ.
ಅದರೆದುರು ನಾವೆಲ್ಲ ದಾಸರು ಚಂದ್ರ, ಭಿಕ್ಷೆ ಬೇಡಿ ಬಂದ ಭಿಕಾರಿಗಳು. ಇಂದು ನನ್ನ ಸಾವು, ಬದುಕು ನಿನ್ನದು. ಸತ್ಯದ ಸಹಜ ತೀವ್ರತೆಯಿಂದ ಒಡಮೂಡಿದ ಆ ಮಾತು ಕೇಳಿ ಚಂದ್ರಸಾನಿಯ ಮೈ ನಡುಗಿತು. ತನ್ನ ಎದೆಗೊರಗಿ ನಿಂತಿರುವುದು ಮಾನವನಲ್ಲ, ಬೆಂಕಿ ಎನಿಸಿತು. ಆ ಮಾತು ಬಿಡಿ, ನಾನು ನಿಮ್ಮವಳು ಅಲ್ಲವೇ? ಚಂದ್ರಸಾನಿಯನ್ನು ತೋಳಲ್ಲಿ ಬಿಗಿಯುತ್ತಾ ಹೇಳಿದರು ವೆಂಕಟಸುಬ್ಬಯ್ಯ. ನಿಜ, ನೀನು ನನ್ನವಳು ಚಂದ್ರ, ನನ್ನವಳೇ, ಇಂದಿಗೇ ಅಲ್ಲ, ಎಂದೆಂದಿಗೂ ಸತ್ಯವನ್ನು ಸಾರುವ ಪ್ರವಾದಿಯ ಧ್ವನಿಯಲ್ಲಿ ಹೇಳಿದರು. ಅದನ್ನು ಕೇಳಿ ಚಂದ್ರಸಾನಿಗೆ ಆ ಮಾತು ಮುಂದುವರೆಸಲು ಏಕೋ ಹೆದರಿಕೆ ಆಯಿತು. ಆ ಮಾತು ಮರೆಸಲು ಹೇಳಿದಳು. ಏಳಿ, ಮಾತಿನಲ್ಲಿ ಹೊತ್ತು ಕಳೆಯದೆ ಸ್ನಾನ ಮಾಡಿ ಬೇರೆ ಬಟ್ಟೆಯುಟ್ಟು ಬನ್ನಿ, ಊಟ ಮುಗಿಸಿ ಮಲಗಿ ಮಾತಾಡೋಣ. ಸ್ನಾನ, ಊಟ, ಮಾತು, ನಿದ್ರೆ ಯಾವುದೂ ನನಗೆ ಬೇಡ. ಹಾಗಾದರೇನು ಬೇಕು? ಹೀಗೇ ನಿನ್ನನ್ನು ನೋಡುತ್ತಾ ಇದ್ದು ಬಿಡುತ್ತೇನೆ. ಏಕೋ ನನಗೆ ಹೆದರಿಕೆಯಾಗುತ್ತಿದೆ ಚಂದ್ರ. ಏಕೆ? ಇಂಥ ಸೌಂದರ್ಯ ಈ ಭೂಮಿಯಲ್ಲಿರುವುದು ಸಾಧ್ಯವೇ? ಕಣ್ಣು ಮುಚ್ಚಿದರೆ ಎಲ್ಲಿ ದೇವತೆಗಳು ಕದ್ದು ಮಾಯ ಮಾಡುತ್ತಾರೋ ಎಂದು ದಿಗಿಲಾಗುತ್ತಿದೆ. ಬೇರೇನೂ ಬೇಡ ಚಂದ್ರ, ಹೀಗೇ ನಿನ್ನನ್ನು ನೋಡುತ್ತಾ ಇದ್ದು ಬಿಡುತ್ತೇನೆ. ಆಕೆಗೂ ಹಾಗೇ ಇದ್ದು ಬಿಡಬಹುದಾದರೆ ಎಷ್ಟು ಸೊಗಸು ಎನಿಸಿತು. ಆದರೆ ಇರುವುದು ಸಾಧ್ಯವೇ? ಒತ್ತಾಯ ಮಾಡಿ ಅವರಿಗೆ ಸ್ನಾನ ಮಾಡಿಸಿ ಊಟ ಮಾಡಿಸಿ ಬಳಿಕ ಕೇಳಿದಳು. ನಾಟ್ಯವನ್ನು ನೋಡುತ್ತೀರಾ? ಬೇಡ, ನಿನ್ನ ಕಣ್ಣ ಮಿಂಚಿನ ಕುಣಿತದ ಎದುರು ಬೇರಾವ ನಾಟ್ಯವೂ ಬೇಡ ಎಂದರು. ಹಾಗಾದರೆ ಮಲಗಲು ಹೋಗೋಣವೇ? ಓ. ಶಯ್ಯಾಗೃಹ ಇಂದ್ರನ ವಿಲಾಸಕ್ಕೆಂಬಂತೆ ಸಜ್ಜಾಗಿತ್ತು. ತೆಳುವಾದ ತೆರೆ ಕಟ್ಟಿದ ವಿಶಾಲವಾದ ಕರಿಯ ಮರದ ಮಂಚದ ಮೇಲೆ ಬೆಳದಿಂಗಳನ್ನು ಹರಡಿದಂತಿರುವ ಶುದ್ಧ ಬಿಳಿಯ ಹಾಸು ಹೊದಿಸಿದ ಹಾಸಿಗೆಯ ಮೇಲೆ ವಾಸನೆಗೆಂದು ಜಾಜಿಯ ಹೂವು ಹರಡಿದ್ದರು. ಆಳೆತ್ತರದ ಕಂಚಿನ ಸ್ತ್ರೀ ವಿಗ್ರಹದ ಕೈ ಬೊಗಸೆಯಲ್ಲಿ ಸಣ್ಣದಾಗಿ ಆದರೆ ಹೊಳಪಾಗಿ ಉರಿಯುವ ಗಂಧದೆಣ್ಣೆಯ ದೀಪ. ಮಂಚದತ್ತ ದಾರಿ ತೋರುತ್ತಿದೆ. ಆ ಮಂಚದ ಬಳಿ ಅವರನ್ನು ಬಿಟ್ಟು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ, ಉಡುಪು ಬದಲಿಸಿ ಬರುತ್ತೇನೆ ಎಂದು ಹೇಳಿ ಪಕ್ಕದ ಕೊಠಡಿಗೆ ಹೋದಳು ಚಂದ್ರಸಾನಿ. ಮಂಚದ ಪಕ್ಕದಲ್ಲಿ ನಿಂತ ವೆಂಕಟಸುಬ್ಬಯ್ಯ ಮಲಗದೆ ಹಾಗೇ ನಿಂತಿದ್ದರು. ಅವರ ಕಣ್ಣು ಮಂಚದ ಪಕ್ಕದಲ್ಲಿದ್ದ ಕೀಲುಗೊಂಬೆಯ ಕೈಯ ಬೀಸಣಿಗೆಯ ಗಾಳಿಗೆ ಸಣ್ಣದಾಗಿ ಪರಿಮಳ ಕೆದರುತ್ತಾ ನೆಲಕ್ಕೆ ಬಿದ್ದ ತಾರೆಗಳಂತಿರುವ ಜಾಜಿಯ ಹೂವಿನ ಮೇಲಿತ್ತು. ಒಂದು ಹೂವನ್ನು ಕೈಲಿ ತೆಗೆದುಕೊಂಡು ನೋಡಿದರು. ಎಷ್ಟು ಕೋಮಲವಾದ ಹೂವು, ಎಂಥ ಸೌರಭ! ಈ ಸುಮದ ಸೌಂದರ್ಯ, ಕೋಮಲತೆ, ಕಮನೀಯ ಕಂಪು ಎಲ್ಲವೂ ಮೈಬಿಸಿಗೆ ಯಾರದೋ ವಿಲಾಸ ವೈಭವಕ್ಕೆ ಬಾಡಿ ಬಳಲಬೇಕೇ? ಎಂಥ ಕ್ರೌರ್ಯ! ಅವರ ಕರುಳು ಹಿಸುಕಿದಂತಾಯಿತು.
ಗಟ್ಟಿಯಾಗಿ ಮುಟ್ಟಿದರೆ ಹೂವಿಗೆ ಎಲ್ಲಿ ನೋವಾಗುವುದೋ ಎಂಬಂತೆ ಮೃದುವಾಗಿ ಒಂದೊಂದಾಗಿ ಆ ಹೂವುಗಳನ್ನು ಎತ್ತಲಾರಂಭಿಸಿದರು. ಉಡುಪು ಬದಲಿಸಲೆಂದು ಹೋದ ಚಂದ್ರಸಾನಿ ಉಡುಪು ಬದಲಿಸಿ ಬಂದು ನೋಡಿದಳು ಅವರು ಮಾಡುತ್ತಿರುವುದನ್ನು. ಮಲಗುವುದನ್ನು ಬಿಟ್ಟು ಇದೇನು ಮಾಡುತ್ತಿದ್ದೀರಾ? ವೆಂಕಟಸುಬ್ಬಯ್ಯ ತಲೆ ಎತ್ತಿ ಚಂದ್ರಸಾನಿಯನ್ನು ನೋಡಿದರು. ಅವರ ಕಣ್ಣಲ್ಲಿ ಹೊಳೆವ ಕಂಬನಿಯನ್ನು ಕಂಡು ಆಕೆಗೆ ಆಶ್ಚರ್ಯವಾಯಿತು. ಇದೇಕೆ ಕಣ್ಣೀರು? ಹಾಸಿಗೆಯ ಮೇಲೆ ಹಾಕಿದ ಹೂವನ್ನು ನೋಡಿದೆ ಚಂದ್ರ, ವ್ಯಥೆಯಾಯಿತು. ಏಕೆ? ಮತ್ತಷ್ಟು ಚಕಿತಳಾಗಿ ಕೇಳಿದಳು. ಸೌಂದರ್ಯದ ಮುಡಿಯೇರಿಯೋ, ಭಗವಂತನ ಪಾದ ಸೇರಿಯೋ ಪುನೀತವಾಗಬೇಕಾದ ಹೂವು ಭೋಗದ ಕಾವಿಗೆ ಸಿಕ್ಕಿ ಮಡಿಯಬೇಕೆ? ಎಂಥ ದುರಂತ! ಆ ಹೂವಿನ ಮನಸ್ಸಿಗೆ ಎಷ್ಟು ನೋವಾಗಬೇಡ? ದಿನವೂ ಹೀಗೆಯೇ ಹೂವು ಬಾಡಿಸುತ್ತೀಯಾ ಚಂದ್ರ? ಈ ಹಿಂಸೆ ಮಾಡಬಾರದು. ಅದಕ್ಕಾಗಿ ಕಣ್ಣೀರಿಟ್ಟಿರಾ? ನಿನಗೂ ಕಂಬನಿ ಬರುವುದಿಲ್ಲವೇ? ಹಸಿಗೂಸಿನಂತೆ ಹೂವುಗಳು, ಅವನ್ನು ನಲಿಸಬೇಕು, ಬಾಡಿಸಬಾರದು. ಇನ್ನು ಮೇಲೆ ಹೀಗೆ ಮಾಡುವುದಿಲ್ಲ, ಬಿಡಿ, ನಾನೇ ತೆಗೆಯುತ್ತೇನೆ ಎಂದು ಚಂದ್ರಸಾನಿ ತಾನೇ ಹೂವುಗಳನ್ನೆಲ್ಲ ಆರಿಸಿ ತೆಗೆದಳು. ಹೋಗಲಿ, ಈಗಲಾದರೂ ಮಲಗಿ. ವೆಂಕಟಸುಬ್ಬಯ್ಯ ಆಕೆಯನ್ನೇ ದಿಟ್ಟಿಸಿ ನೋಡುತ್ತಿದ್ದರು. ಹಾವಿನ ಪೊರೆಯಷ್ಟು ತೆಳುವಾದ ಬಿಳಿಯ ರೇಷ್ಮೆಯ ಸೀರೆಯುಟ್ಟು ಅಷ್ಟೇ ತೆಳುವಾದ ಅದೇ ಬಣ್ಣದ ಕುಪ್ಪಸ ಧರಿಸಿ ಮುತ್ತಿನ ಹಾರವೊಂದಲ್ಲದೆ ಬೇರಾವ ಆಭರಣವೂ ಇಲ್ಲದೆ ಮುಡಿಯ ಮಲ್ಲಿಗೆಯ ಮೈಗೆ ತೊಡದೆ ಗಂಧದ ನರುಗಂಪು ಬೀರುವ ಅಮೃತಶಿಲೆಯಲ್ಲಿ ಕಡೆದ ವಿಗ್ರಹದಂತಿರುವ ಚಂದ್ರಸಾನಿಯಲ್ಲಿ ಅವರ ಕಣ್ಣು ಕೀಲಿಸಿತು. ತಿದ್ದಿದ ಕುಡಿ ಹುಬ್ಬು, ಕಾಡಿಗೆ ಹಚ್ಚಿ ಹೊಳೆವ ಅಗಲವಾದ ಮಿಂಚುಗಣ್ಣು, ಗುಲಾಬಿಯ ಬಣ್ಣದ ಮೃದುವಾದ ತುಟಿಯನ್ನು ದಿಟ್ಟಿಸಿ ನೋಡಿದರು. ರೇಷ್ಮೆಯಷ್ಟು ಮೃದುವಾಗಿ ಸಡಿಲವಾಗಿ ಜಾರಿದ ಕಪ್ಪಗೆ ಹೊಳೆವ ಕೇಶರಾಶಿಯನ್ನು ನೇವರಿಸಿದರು. ಮಾಯವಾದ ಕಂಬನಿ ಮತ್ತೆ ನಿಧಾನವಾಗಿ ಅವರ ಕಣ್ಣಲ್ಲಿ ಮೂಡಿತು. ಮತ್ತೇಕೆ ಕಣ್ಣೀರು? ನನ್ನ ಕಠೋರತೆಗಾಗಿ ಚಂದ್ರ. ನೀವೇನು ಮಾಡಿದಿರಿ? ಹೂವು ನಲುಗಿತಲ್ಲ ಎಂದು ವ್ಯಥೆಪಟ್ಟೆ ಚಂದ್ರ. ನೀನೂ ಒಂದು ಹೂವೇ, ನಿನ್ನನ್ನು ಹೇಗೆ ನಲುಗಿಸಲಿ ಚಂದ್ರ? ಕಾಮಾಂಧನಾಗಿ ನಿನ್ನನ್ನು ಬಯಸಿದ ನಾನು ಪಶು. ಹಾಯಾಗಿ ಮಲಗು ಚಂದ್ರ, ನಾನು ಬರುತ್ತೇನೆ. ಬಾಗಿಲ ಕಡೆ ತಿರುಗಿ ಹೇಳಿದರು ವೆಂಕಟಸುಬ್ಬಯ್ಯ. ಚಂದ್ರಸಾನಿ ಎಂದೂ ಅಂಥ ಮಾತು ಕೇಳಿರಲಿಲ್ಲ. ಏಕೋ ಅವಳ ಎದೆ ಆ ಮಾತಿಗೆ ಸೋತು ಹೋಯಿತು. ಒಂದು ಗಳಿಗೆ ಹಾಗೇ ವೆಂಕಟಸುಬ್ಬಯ್ಯನವರನ್ನು ನೋಡಿದಳು. ಅವಳೆಂದೂ ಅರಿಯದ ಅಪೂರ್ವ ಮಧುರ ಯಾತನೆಯ ಹೊಳೆ ಅವಳ ಮೈಯಲ್ಲಿ ನೆರೆಯಾಗಿ ಹರಿಯಿತು. ತಟಕ್ಕನೆ ಅವರನ್ನು ತೋಳಲ್ಲಿ ಬಾಚಿ ಎದೆಗೆ ಬಿಗಿದುಕೊಂಡು ಹೇಳಿದಳು. ನನ್ನನ್ನು ಬಯಸಿ ನೀವು ನೋಯಿಸುತ್ತಿಲ್ಲ ದೊರೆ. ಆ ಮಾತಾಡಿ ಕೊಲ್ಲುತ್ತಿದ್ದೀರಾ. ಬೇಡಿ, ಮತ್ತೆ ಆ ಮಾತಾಡಬೇಡಿ. ನನ್ನನ್ನು ಬಿಡು ಚಂದ್ರ. ಮತ್ತೆ ಬಯಕೆ ಕೆರಳಿ ಪಶುವಾದೇನು? ಅವಳ ತೋಳು ಬಿಡಿಸಿಕೊಳ್ಳುತ್ತಾ ಬೇಡಿದರು. ನೀವು ಹೋಗಕೂಡದು. ಆ ಮಾತಾಡಬೇಡ ಚಂದ್ರ, ನನ್ನನ್ನು ಬಿಡು.
ನನ್ನ ದೊರೆಗೆ ನಾನಿಷ್ಟು ಬೇಗ ಬೇಡವಾದೆನೆ? ಬಿಕ್ಕುತ್ತ ಕೇಳಿದಳು ಚಂದ್ರಸಾನಿ. ಯಾವುದೋ ಪುಣ್ಯದಿಂದ ನಿಮ್ಮ ದರ್ಶನವಾಯಿತೆಂದಿದ್ದೆ. ನನ್ನ ಪಾಪವೇ ಗೆದ್ದಿತು. ಬಯಸಿ ಬಂದ ನಿಮಗೆ ಬೇಡವಾದೆ. ಹೂವಿನ ಮೇಲೆ ಕರುಣವಿರುವ ನಿಮಗೂ ನನ್ನ ಮೇಲೆ ಕರುಣೆ ಬರಲಿಲ್ಲ. ಹೆಣ್ಣಿನ ಕಣ್ಣ ಕಂಬನಿಯ ಎದುರು ವೆಂಕಟಸುಬ್ಬಯ್ಯನವರ ನಿರ್ಧಾರ ಸಡಿಲಿತು. ನನ್ನ ಮಾತಿನಿಂದ ನಿನಗಿಷ್ಟು ನೋವಾಗುವುದೆಂದು ನಾನರಿತಿರಲಿಲ್ಲ ಚಂದ್ರ. ನನ್ನನ್ನು ಕ್ಷಮಿಸು. ನಿನ್ನನ್ನು ನೋಯಿಸಲು ಆ ಮಾತಾಡಲಿಲ್ಲ. ಅದು ನಿಜವಾದರೆ ಮುತ್ತು ಕೊಟ್ಟು ಕೇಳಿ. ಅದು ನಿಜವಾದರೆ ಮುತ್ತು ಕೊಟ್ಟು ಹೇಳಿ. ತೋಳಲ್ಲಿ ಅವರನ್ನು ತಬ್ಬಿ ತುಟಿಯ ಬಳಿ ತುಟಿಯೊಯ್ದು ಕೇಳಿದಳು ಚಂದ್ರಸಾನಿ. ಕಂಬನಿ ಕಂಬನಿಯೊಂದಿಗೆ ಬೆರೆತು ತುಟಿಗೆ ತುಟಿ ಸೇರಿತು. ಬಯಕೆ ಮೈಗಳನ್ನು ಬೆಸೆಯಿತು. ನನ್ನ ಬಾಳು ಇಂದು ಧನ್ಯವಾಯಿತು ಚಂದ್ರ. ನನಗಾದ ಲಾಭ ನಿಮಗೆ ತಿಳಿಯದು ಪ್ರಭು. ನಿನಗೇನು ಲಾಭವಾಯಿತು ಚಂದ್ರ? ಲಾಭ ನನ್ನದು ಅಲ್ಲ ದೊರೆ. ಎಲ್ಲರಂತೆ ನೀವು ಕಾಮತೃಪ್ತಿ ಬಯಸಿ ಬಂದವರು ಎಂದಿದ್ದೆ. ವಿಲಾಸದ ಅಮಲಿನಲ್ಲಿ ಕುರುಡಾದ ಪ್ರೇಮದ ಕಣ್ಣಿಗೆ ಬೆಳಕಿತ್ತು ಉದ್ಧಾರ ಮಾಡಿದಿರಿ. ಇಂದಿನಿಂದ ನನ್ನ ಬಾಳು ನಿಮಗೆ ಮೀಸಲು. ನಾನು ನಿಮ್ಮ ಚರಣದಾಸಿ ಎಂದು ಹೇಳಿ ಚಂದ್ರಸಾನಿ ಅವರ ಕಾಲ ಧೂಳನ್ನು ಹಣೆಗೆ ತೊಡೆದುಕೊಂಡಳು. ನಿಜವೇ ಚಂದ್ರ, ನಾನೆಷ್ಟು ಭಾಗ್ಯವಂತನೇ? ಆ ಮಾತು ನಂಬದವನಂತೆ ಕೇಳಿದರು ವೆಂಕಟಸುಬ್ಬಯ್ಯ. ವೇಶ್ಯೆಯ ಮಾತೆಂದು ನಂಬಲು ಕಷ್ಟವೇ? ಸಂದೇಹ ಬಿಡಿ, ನಾನು ನಿಮ್ಮವಳು. ಖಂಡಿತವಾಗಿಯೂ? ನನ್ನ ಕೊರಳಾಣೆಯಾಗಿಯೂ. ನನ್ನ ಮಾತಿಗೆ ಏಕನಾಥೇಶ್ವರಿಯೇ ಸಾಕ್ಷಿ. ಹಾಗಾದರೆ ಆ ಕಿಟಕಿ ಮುಚ್ಚಿಬಿಡು. ಏಕೆ? ನೀನು ನನಗೆ ಮೀಸಲು ಎನ್ನಲಿಲ್ಲವೇ? ಹೌದು. ಕಳ್ಳಚಂದ್ರ ನನ್ನೊಂದಿಗೆ ನಿನ್ನ ರೂಪ ಸವಿದು ನಿನ್ನ ಮಾತು ಸುಳ್ಳು ಮಾಡುತ್ತಿದ್ದಾನೆ. ನನಗೂ ಅಸೂಯೆ ಇದೆ ಚಂದ್ರ. ಚಂದ್ರನಿಗೇ ಆದರೂ ನಿನ್ನ ಸೌಂದರ್ಯದ ಸವಿಯನ್ನು ಹಂಚಿಕೊಡಲಾರೆ ನಗುತ್ತಾ ಹೇಳಿದರು ವೆಂಕಟಸುಬ್ಬಯ್ಯ. ಅವರ ಮಾತು ಕೇಳಿ ಚಂದ್ರಸಾನಿಗೂ ನಗು ಬಂತು. ಆ ಮಾತಾಡಿದ ಅವರ ಮೇಲೆ ಒಲವಿನ ಅಭಿಮಾನ ಉಕ್ಕಿ ಬಂತು. ಸಣ್ಣಗೆ ಅವರ ತುಟಿ ಕಚ್ಚಿ ಹೇಳಿದಳು, ನೀವು ಸಂಗೀತಗಾರರೆಂದು ಕೇಳಿದ್ದೆ, ಕವಿಗಳೆಂದು ಗೊತ್ತಿರಲಿಲ್ಲ. ಹಾಗಿದ್ದರೆ ಅದು ನಿನ್ನ ಸಹವಾಸ ದೋಷ ಎಂದರು ವೆಂಕಟಸುಬ್ಬಯ್ಯ ಆಕೆಯನ್ನು ತಬ್ಬಿಕೊಂಡು. ಅಂದಿನಿಂದ ಅವರಿಬ್ಬರ ಬಾಳು ಒಂದಾಗಿ ಹೋಯಿತು. ಅಂದಿನಿಂದ ಚಂದ್ರಸಾನಿಯ ಬಾಳು ಬೇರೆ ದಾರಿ ಹಿಡಿಯಿತು. ಚಂದ್ರಸಾನಿ ವೆಂಕಟಸುಬ್ಬಯ್ಯನವರ ಚಂದ್ರ, ಬೇರೆಯವರಿಗೆ ಚಂದ್ರವ್ವ. ಬೇರೆಯವರ ಪಾಲಿಗೆ ಆಕೆಯ ಮನೆ ಬಾಗಿಲು ಮುಚ್ಚಿ ಹೋಯಿತು. ವೆಂಕಟಸುಬ್ಬಯ್ಯನವರ ಪ್ರೇಮ ಕಾಮದ ಕೈಗೊಂಬೆಯಾದವಳನ್ನು ಪ್ರೇಮ ಪೂಜಾರಿಯಾಗಿ ಮಾರ್ಪಡಿಸಿತು.
ಅವಳ ಪಾಲಿಗೆ ಅವರು ಪ್ರಿಯತಮನಲ್ಲ, ನಲ್ಲನ ರೂಪ ತಾಳಿ ಬಂದ ದೇವರು. ಎಷ್ಟು ಬಗೆಯಲ್ಲಿ ಅವರ ಸೇವೆ ಮಾಡಿದರೂ ಅವಳಿಗೆ ತೃಪ್ತಿಯಿಲ್ಲ. ಅವಳ ತನು ಮನ ಧನಗಳನ್ನು ಅವರ ಸೇವೆಗೇ ಮೀಸಲಾಯಿತು. ವೆಂಕಟಸುಬ್ಬಯ್ಯನವರೂ ಅಷ್ಟೇ. ತಮ್ಮನ್ನು ತಾವೇ ಆಕೆಗೆ ಅರ್ಪಿಸಿ ಬಿಟ್ಟಿದ್ದರು. ಕನಸಿನಲ್ಲಿದ್ದವರಂತೆ ದೇಶ ಕಾಲಗಳನ್ನು ಮರೆತು ಪ್ರಣಯೋದ್ಯಾನದ ಪತಂಗಗಳಾಗಿ ವಿಹರಿಸುತ್ತಿದ್ದರು. ಕೆಲವು ಕಾಲ ರಹಸ್ಯವಾಗಿದ್ದ ಅವರ ಸ್ನೇಹ ಊರ ಜನಕ್ಕೆಲ್ಲ ಗೊತ್ತಾಯಿತು. ವೆಂಕಟಸುಬ್ಬಯ್ಯನಿಗೆ ಬುದ್ಧಿ ಹೇಳಿದರು. ಚಂದ್ರಸಾನಿಗೂ ಇದು ಅಲ್ಲ ಎಂದರು. ಅಪಹಾಸ್ಯ ಮಾಡಿದರು. ಅಣಕದ ನಗೆ ನಕ್ಕರು. ತಿರಸ್ಕಾರವಾಗಿ ಕಂಡರು. ಯಾವುದೂ ಪಥ್ಯವಾಗಲಿಲ್ಲ. ವೆಂಕಟಸುಬ್ಬಯ್ಯನವರ ತಾಯಿಗೂ ಈ ವಿಚಾರ ತಿಳಿಯಿತು. ಅವರು ಕಣ್ಣೀರಿಟ್ಟು ಹೇಳಿದರು. ಆಕೆಗೂ ಇದೊಂದು ಮಾತಿನಲ್ಲಿ ಅಡ್ಡಿ ಬರಬೇಡ ಎಂದು ಬಿಟ್ಟರು ಅವರು. ಜಾನಕಮ್ಮ ಮನೆಗೆ ಬಂದು ತಮ್ಮನೊಂದಿಗೆ ತಮ್ಮ ದುಃಖವನ್ನು ತೋಡಿಕೊಂಡರು. ಅತ್ತರು. ಅನಂತು, ಈ ಸಂಕಟದಿಂದ ಹೇಗಾದರೂ ಪಾರು ಮಾಡು. ಮಗ ಹೀಗಾದರೆ ನಾನು ಹೇಗೆ ಜೀವ ಹಿಡಿದಿರಲಿ ಎಂದರು. 4 ದಿನ ತಡಿ ಜಾನಕಿ, ಇನ್ನೂ ಹೊಸ ಹುಚ್ಚು, ಯಾರ ಮಾತೂ ನಾಟುವುದಿಲ್ಲ. ಈಗ ಬುದ್ಧಿ ಹೇಳಹೋದವರು ಕೆಟ್ಟವರಾಗಬೇಕಾಗುತ್ತದೆ ಎಂದು ಸಮಾಧಾನ ಹೇಳಿದರು ಅನಂತಯ್ಯ. ವೆಂಕಟಸುಬ್ಬಯ್ಯ ಹೆಣ್ಣ ಮೋಹಕ್ಕೆ ಬಲಿಯಾದುದು ಅನಂತಯ್ಯನವರಿಗೆ ಅಷ್ಟು ದುಸ್ಸಾಹವಾಗಿ ತೋರಲಿಲ್ಲ. 4 ದಿನದ ಹುಚ್ಚು ನಡೆಯಲಿ ಎಂದಿದ್ದರು. ಆದರೆ ಅವರಿಗೆ ಯಾತನೆಯನ್ನುಂಟು ಮಾಡಿದುದು ಈ ವಿಲಾಸದಲ್ಲಿ ವೆಂಕಟಸುಬ್ಬಯ್ಯ ಸಂಗೀತವನ್ನು ಮರೆತದ್ದು. ಕಾಮದ ಅಗ್ನಿಕುಂಡದಲ್ಲಿ ಕಲೆಯ ಬಲೆ ಕೊಡುತ್ತಿದ್ದಾನಲ್ಲ ಎಂದು ಮರುಗಿದರು. ಒಂದೆರಡು ಬಾರಿ ಆ ವಿಷಯದಲ್ಲಿ ಅವರನ್ನು ಎಚ್ಚರಿಸಿದರು. ಏನಪ್ಪಾ ವೆಂಕಟಸುಬ್ಬು, ಸಂಗೀತಕ್ಕೆ ತಿಲಾಂಜಲಿ ಕೊಟ್ಟು ಬಿಟ್ಟಿಯಾ? ನೀನು ಆಕೆಯ ಸಹವಾಸ ಮಾಡಿದ್ದಕ್ಕೆ ನಾನೇನೂ ಅನ್ನುವುದಿಲ್ಲ. ಆದರೆ ಆ ವ್ಯಾಮೋಹ ಇದಕ್ಕೆ ಅಡ್ಡಿಯಾಗಬಾರದು. ಇಲ್ಲ ಮಾವ, ಸಂಗೀತವನ್ನು ಮರೆತಿಲ್ಲ ಎನ್ನುವರು ವೆಂಕಟಸುಬ್ಬಯ್ಯ. ಆ ಮಾತು ಕೇಳಿದಾಗ ರಾಗಗಳನ್ನು ಒತ್ತೆ ಇಟ್ಟುದು ನೆನಪಾಗುವುದು. ತಾನು ಮಾಡಿದುದು ಸರಿಯೇ ಎಂದು ಸಂಶಯವಾಗುವುದು. ಆದರೆ ಮರುಗಳಿಗೆ ಚಂದ್ರ ತನ್ನ ಬಾಳನ್ನೇ ನನಗೆ ಅರ್ಪಿಸಿದಾಗ ಆಕೆಗಾಗಿ ನಾನು 2 ರಾಗ ಒತ್ತೆ ಇಟ್ಟುದು ಹೆಚ್ಚೇ? ಆದರೂ ಅದನ್ನು ಬಿಡಿಸಿಕೊಳ್ಳಬೇಕು ಎಂದುಕೊಳ್ಳುವರು. ಮತ್ತೆ ಅವಳ ದರ್ಶನವಾದ ಕೂಡಲೇ ಅದು ಮರೆತು ಹೋಗುವುದು. ಹೀಗೆ ಎಷ್ಟೋ ತಿಂಗಳು ಕಳೆಯಿತು.